ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Prabha News. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಿರಾ ತಾಲೂಕು ವತಿಯಿಂದ ಮುಂಬರುವ ಆಗಸ್ಟ್ ಮೂರರಂದು ಛತ್ರಪತಿ ಸಾಹು ಮಹಾರಾಜ್ರವರ ಇನ್ನೂರ ಐವತ್ತೊಂದನೇ ಜನ್ಮ ಜಯಂತಿ ಹಾಗೂ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಎಂಬತ್ತೇಳನೇ ಜನ್ಮ ಜಯಂತಿ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರ ಸಮಾವೇಶ ಸ್ಥಳ ಭಾನುವಾರ ಬೆಳಿಗ್ಗೆ ಹನ್ನೊಂದಕ್ಕೆ ಬಾಬು ಜಗಜೀವನ್ ರಾಮ್ ಭವನ, I T college ಪಕ್ಕ, ಶಿರಾ. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ಸಂಚಾಕ ಸಂಚಾಲಕರಾದ Raju K, Ranganath C R Chandankunte, R R Raju, Tippesh K K Karthik, Nitin Tippesh, Ranganath Maurya, Narasimhamurthy, Jairam Eshwar ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಆ, ಪತ್ರಿಕಾ ಮಾಧ್ಯಮದ ಆ, ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರೇ, ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಶಿರಾ ತಾಲೂಕು ಅಧ್ಯಕ್ಷರು ತಿಪ್ಪೇಸ್ವಾಮಿ. ಸ್ನೇಹಿತರೆ, ಈಗ ನಾನು ನಿಮ್ಮೊಂದಿಗೆ ಮಾತಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಿರಾ ತಾಲೂಕು ವತಿಯಿಂದ ಆ ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭವನದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಮತ್ತು ಆ, ಮೀಸಲಾತಿ ವರ್ಗೀಕರಣದ ಜನಕ ಅಂತ ಆಗಿರ್ತಕ್ಕಂಥ ಛತ್ರಪತಿ ಸಾಹು ಮಹಾರಾಜರವರ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಹಾಗೂ ನಮ್ಮ ಆತ್ಮೀಯ ಸನ್ಮಿತ್ರರು ಹಾಗೂ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಟೈ ರಂಗನಾಥ್ರವರು ಆ, ತುಮಕೂರು ಜಿಲ್ಲೆಯ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ಈ ಇಬ್ಬರು ಮಹನೀಯರುಗಳ ಜನ್ಮ ಜಯಂತಿ ಹಾಗೂ ಆ, ಸನ್ಮಾನ್ಯ ಟೈ ರಂಗನಾಥರವರ ಅಭಿನಂದನಾ ಸಮಾರಂಭವನ್ನು ಸಮಾರಂಭವನ್ನು ಆ, ಏ- ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭವನದಲ್ಲಿ ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಖ್ಯಾತ ಚಲನಚಿತ್ರ ನಟರು ಮತ್ತು ಸಾಮಾಜಿಕ ಹೋರಾಟಗಾರರಾದಂಥ, ಇಡೀ ರಾಜ್ಯದಲ್ಲಿ ಅತ್ಯಂತ ಆ, ಯಶಸ್ವಿ ಮತ್ತು ಮ, ಆ, ಪ್ರತಿಮಾ ಹೋರಾಟಗಾರರಾಗಿರ್ತಕ್ಕಂತಹ ಚೇತನ್ ರವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೇವೆ. ಇವರೊಂದಿಗೆ ಆ, ವೆಂಕಟಗಿರಿಯರವರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರು, ಹಾಗೂ ಕೆ ಬಿ ಓಬ್ಲೇಶ್ ರವರು, ಕರ್ನಾಟಕ ಸಫಾಯಿ ಕರ್ಮಚಾರಿಯ ಕಾವಲು ಸಮಿತಿಯ ಸಂಚಾಲಕರು, ರಾಜ್ಯಾಧ್ಯಕ್ಷರಂತ ಕೆ ಬಿ ಓಬ್ಲೇಶ್ ಅವರು ಮತ್ತು ಆ, ಕೃಷ್ಣಪ್ಪ ಬೆಲ್ಲದಬುಡುಗವರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದ ಮತ್ತು ನಾಗರಿಕ ಬಂಧುಗಳು, ಎಲ್ಲ ನನ್ನ ಸಮಾಜದ ಬಂಧುಗಳು ಎಲ್ಲ ಬ- ಈ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಅತ್ಯಂತ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಾನು ನಿಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಡ್ತಿದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಆ, ನನ್ನ ಹೆಸರು ಕಾರ್ತಿಕ್ ಅಂತೇಳಿ, ಡಿ ಎಸ್ ಎಸ್ ಕಾರ್ಯಕರ್ತ. ಆ, ಇದೇ ಅಕ್- ಆಗಸ್ಟ್ ಮೂರು ಭಾನುವಾರದಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಆ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಜಯಂತಿ ಹಾಗೂ ಶ್ಯಾಮರಾವ್ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ಸ್ಥಳ ಬಂದ್ಬಿಟ್ಟು ಬಾಬು ಜಗಜೀವನರಾಮ್ ಭವನ, I T I college ಇದೆ, ಸರ್ಕಾರಿ I T I college ಪಕ್ಕ ಎನ್ ಎಚ್ ಫಾರ್ಟಿ ಏಟ್ ಅಲ್ಲಿ ಇರುತ್ತದೆ. ಎಲ್ಲರೂ ತಪ್ಪದೇ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮ ಮೂಲಕ ಕೇಳ್ಕೊಳ್ತೀವಿ.
ಎಲ್ಲರಿಗೂ ಜೈ ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಿರಾ ತಾಲೂಕು ವತಿಯಿಂದ ಛತ್ರಪತಿ ಸಾಹು ಮಹಾರಾಜ್ರವರ ಇನ್ನೂರ ಐವತ್ತೊಂದನೇ ಜನ್ಮ ಜಯಂತಿ ಹಾಗೂ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತೇಳನೇ ಜನ್ಮ ಜಯಂತಿ ಹಾಗೂ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಕಾರ್ಯಕರ್ತರು, ಅಭಿ ಅಭಿಮಾನಿಗಳು ಹಾಗೂ ಅನುಯಾಯಿಗಳು ದಯವಿಟ್ಟು ಎಲ್ಲರೂ ಬಂದು ಈ ಫಂಕ್ಷನ್ನ ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ಕೇಳ್ಕೊಂತೀವಿ. ಇನ್ನೊಂದು ಏನಪ್ಪ ಅಂದ್ರೆ ಮುಖ್ಯವಾದ ವಿಷಯ ಹೇಳ್ಬೇಕು ಅಂದರೆ, ಚಲನಚಿತ್ರ ನಟರು, ದಲಿತ ಪರ ಹೋರಾಟಗಾರರು, ದಲಿತ ಪರ ಚಿಂತಕರು ಆದಂಥ, ಸಾಮಾಜಿಕ ಹೋರಾಟಗಾರರು ಆದಂತಹ ಚೇತನ್ ಅಹಿಂಸಾ ಅವರು ಸಿರಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬರ್ತಾ ಇದ್ದಾರೆ. ಹಾಗೂ ಆ, ಬೆಲ್ಲದ ಮಡು ಕೃಷ್ಣಪ್ಪರವರು ಬರ್ತಾ ಇದ್ದಾರೆ. ವೆಂಕಟಗಿರಿಯ ರಾಜ್ಯಾಧ್ಯಕ್ಷರು ಅವರು ಬರ್ತಾ ಇದ್ದಾರೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲ ಅಭಿಮಾನಿಗಳು, ಅನುಯಾಯಿಗಳು, ದಲಿತ ಪರ ಚಿಂತಕರು, ಹೋರಾಟಗಾರರು ಪ್ರತಿಯೊಬ್ಬರು ಈ ಕಾರ್ಯಕ್ರಮ ಬಂದು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಈ ಸಂಘಟನೆ ವತಿಯಿಂದ ಒಬ್ಬ ಕಾರ್ಯಕರ್ತನಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಜೈ ಭೀಮ್. ನನ್ನ ಹೆಸರು ನಿತಿನ್ ತಿಪ್ಪೇಶ್ ಅಂತ. ಈ ಕಾರ್ಯಕ್ರಮದ ಉದ್ದೇಶ ಮೀಸಲಾತಿ ವರ್ಗೀಕರಣ ಹಾಗೂ ದಲಿತ ಏಕೀಕರಣ ಎಂಬ ಘೋಷಣೆಯೊಂದಿಗೆ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಟೈರ್ ರಂಗನಾಥಣ್ಣ ಅವ್ರಿಗೂ ಸನ್ಮಾನ ಕಾರ್ಯಕ್ರಮ ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಶಿವಾಜಿನಗರ ತಿಪ್ಪೇಸ್ವಾಮಿ ಅವ್ರಿಗೂ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಎಲ್ಲ ಬಹುಜನ ಬಂಧುಗಳು ಹಾಗೂ ಮೂಲ ನಿವಾಸಿಗಳು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಜೈ ಭೀಮ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.